ಸಾರ್ವಜನಿಕರೇ ಚೇಸ್ ಮಾಡಿ ಕಳ್ಳನನ್ನ ಹಿಡಿದ ಘಟನೆ ಚಳ್ಳಕೆರೆಯಲ್ಲಿ ನಡೆದಿದೆ. ಇನ್ನು ಬೈಕ್ನ ಬ್ಯಾಗಿನಲ್ಲಿ ಇಟ್ಟಿದ್ದ ಎರಡು ಲಕ್ಷ ಹಣ ಕದ್ದು ಪರಾರಿಯಾಗುತ್ತಿದ್ದ ಕಳ್ಳನನ್ನ ಸಿನಿಮೀಯ ರೀತಿಯಲ್ಲಿ ಚೇಸ್ ಮಾಡಿ ಹಿಡಿದು ಹಣವನ್ನು ಮಾಲೀಕನಿಗೆ ವಾಪಸ್ಸು ಕೊಟ್ಟ ಘಟನೆ ಚಳ್ಳಕೆರೆಯಲ್ಲಿ ನಡೆದಿದೆ. ಇನ್ನು ಹಾಲಗೊಂಡನಹಳ್ಳಿ ಗ್ರಾಮದ ಇದ್ದಿಲು ವ್ಯಾಪಾರಿ ತಿಪ್ಪೇಸ್ವಾಮಿ ಇಂದು ಬೆಳಗ್ಗೆ ಕೆನರಾ ಬ್ಯಾಂಕಿನಲ್ಲಿ ಎರಡು ಲಕ್ಷ ಹಣ ಬಿಡಿಸಿಕೊಂಡು ಬೈಕ್ನಲ್ಲಿ ಇಟ್ಟಿದ್ದರು. ಇನ್ನು ಬೈಕ್ ಹತ್ತುವ ವೇಳೆ ಕಳ್ಳನೊಬ್ಬ ಹಣ ದೋಚಿ ಪರಾರಿಯಾಗುತ್ತಿದ್ದ. ಇದನ್ನು ಗಮನಿಸಿದ ಕಾಟಪ್ಪನಹಳ್ಳಿ ಗ್ರಾಮದ ಮಂಜುನಾಥ್ ಎಂಬ ಅಪ್ರಾಪ್ತ ಕಳ್ಳನನ್ನು ಹಿಡಿದು ಹಣವನ್ನು ಆತನಿಂದ ಪಡೆದು ವಾಪಸ್ಸು ಮಾಲೀಕರಿಗೆ ಕೊಡಿಸಿ ಕಳ್ಳನನ್ನು ಒಪ್ಪಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾನೆ. ಇನ್ನು ಅಪ್ರಾಪ್ತ ಕಳ್ಳ ಸೊಲ್ಲಾಪುರದ ನಿವಾಸಿ ಎಂದು ತಿಳಿದು ಬಂದಿದ್ದು, ಪೊಲೀಸರು ಹೆಚ್ಚಿನ ತನಿಖೆ ಆರಂಭಿಸಿದ್ದಾರೆ.
ನಾನು ಬ್ಯಾಂಕ್ ಒಳಗಡೆ ಹೋಗಿದ್ದೆ. ನಾನು ಇಡ್ಲಿ ವ್ಯಾಪಾರ ಮಾಡೋನು, ಅವ್ರಿಗೆ ದುಡ್ಡು ಕೊಡಬೇಕಾಯ್ತು, ಬಿಡಿಸ್ಕೊಂಬರೋಣ ಅಂತ ಹೋಗಿದ್ದೆ ಕೆನರಾ ಬ್ಯಾಂಕಲ್ಲಿ ಚಳ್ಳಕೆರೆಯಲ್ಲಿ. ಬಿಡಿಸ್ಕೊಂಡು ಹೊರಗೆ ಬಂದೆ. ಹೊರಗೆ ಬಂದು ಬೈಕ್ ಬ್ಯಾಗಲ್ಲಿ ಹಾಕಿದೆ.
ದುಡ್ಡು ತೋರ್ಸು, ದುಡ್ಡು ತೋರ್ಸು.
ಬೈಕ್ ಬ್ಯಾಗಲ್ಲಿ ಹಾಕಿ ಬ್ಯಾಗಲ್ಲಿ ಹಾಕಿ ಹಿಂದಕ್ಕೆ ಕಾಲು ಹಾಕೋದ್ರೊಳಗಡೆ ಹಾಗೆ ಬ್ಯಾಗ್ ಎತ್ಬಿಟ್ಟೆ.
ಇವೇ ದುಡ್ಡು ತೋರ್ಸು ಅವ್ನು, ಇವೇ ದುಡ್ಡು ಅಂತ.
ಇದೇ ದುಡ್ಡು ಅದು, ಎರಡು ಲಕ್ಷ ರೂಪಾಯಿ ದುಡ್ಡು ಬ್ಯಾಂಕಲ್ಲಿ ಇಲ್ಲಿ ಬ್ಯಾಗಲ್ಲಿ ಬ್ಯಾಗಲ್ಲಿ ಹಾಕಿದ್ನಲ್ಲ ಸೈಡ್ ಬ್ಯಾಗಲ್ಲಿ ಅಲ್ಲಿ ದುಡ್ಡು ಬಿಡಿಸ್ಕೊಂಡೋಗಿ ಬಂದೆ ನಾನು.
ಯಾವ ಬ್ಯಾಂಕ್? ಯಾವ ಬ್ಯಾಂಕ್?
ಬಿಡಿಸ್ಕೊಂಡು ದುಡ್ಡು ಬೈಕ್ ಬ್ಯಾಗಲ್ಲಿ ಹಾಕಿ ಹಾಕಿ ಹಿಂಗೆ ಕಾಲು ಹಾಕೋಷ್ಟ್ರಲ್ಲಿ ಈ ದುಡ್ಡು ಬ್ಯಾಗಲ್ಲಿ ಎತ್ತಿ ಅವ್ನು ಇನ್ನೊಬ್ನಿಗೆ ಕೊಟ್ಬಿಟ್ಟ. ಇನ್ನೊಬ್ನಿಗೆ ಕೊಟ್ಬಿಟ್ಟು ಅವ್ನು ಓಡಕ್ಕೆ ಹಿಡ್ಕೊಂಡ. ಅವ್ನು ಮುಂದ್ಲನ್ ಹೋಗಿ ಹಿಡ್ಕೊಂಡ್ರೆ ನಾನು ಹಿಡ್ಕೊಳ್ಳೋಷ್ಟೊತ್ತಿಗೆ ಹಿಂದ್ಲನು ಅವ್ನು ಇನ್ನೊಬ್ರಿಗೆ ಅಲ್ಲಿ ಬಿಸಾಕ್ ಓಡೋಗಿದ್ದಾನೆ. ಅವ್ನು ಮುಂದ್ಲನ್ ಹಿಡ್ಕೊಂಬಂದಾಗ ಮತ್ತೆ ಬಂದು ಕೊಟ್ಟರು. ಮಂಜುನಾಥ್ ಅನ್ನೋರು ನನಗೆ ಹಿಡ್ಕೊಂಬಂದು ಕೊಟ್ಟಿದ್ದು.
ಯಾರು?
ತುಂಬ thanks ನಮ್ಮ ನಮ್ಮ ಕಡೆಯಿಂದ ತುಂಬ thanks.
ರೋಡಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ವಿ. ಅವನು ಅಣ್ಣದು ದುಡ್ಡು ಹೊತ್ಕೊಂಡು ಹೋಗಿದ್ನಂತೆ. ಓಡ್ ಬರ್ತಿದ್ದ, ಅವನ್ನ ಅಡ್ಡ ಹಾಕಿ ಇಟ್ಕೊಂಡು ಅವ್ರಿಗೆ ದುಡ್ಡು ಕೊಡ್ಸಿದೀವಿ ನಾವು. ಎರಡು ಲಕ್ಷ ಇತ್ತಂತ ಹೇಳ್ತಿದ್ರು ಅಣ್ಣವರು.
ಅಂತ ಹೇಳಿದ್ರು.
ನಾವು ಕ್ಯಾಶ್ ಏನು ನೋಡಿಲ್ಲ.
ಕೆನರಾ ಬ್ಯಾಂಕ್ ಹತ್ರನಾ?
ಕೆನರಾ
ಮುಂದ್ಗಡೆ ಬಿಸಾಕಿದ್ರು.
ಹಾ,
ಮಾತಾಡ್ತಾ ಇದ್ರು ಹಂಗೆ ಅವನು ಎಲ್ಲರೂ ಕೂಗಿದ್ದಕ್ಕೆ ಅವನು ಹೋಗಿ ಅಡ್ಡ ಹೋಗಿ ಹಾಕಿದ್ರು.
ಆ ದುಡ್ಡು ಬ್ಯಾಗ್ ಬಿಸಾಕಿ. ಹಾ, ಇನ್ನೊಬ್ರಿಂದ ಜೊತೆಗೆ.
ಬೈ ನೋಡ್ದ ಬಂದು ಹಂಗೆ ಕ್ಯಾಚ್ ಮಾಡ್ತಾನೆ. ನಮಗೆ ತುಂಬ ಖುಷಿ ಅನಿಸುತ್ತೆ. ನಮ್ಮ ಗೆಳೆಯ ಇದು ಒಳ್ಳೆ ಹೀರೋ ಹೀರೋ ಆಗಿದ್ದಾನೆ ನಮ್ಮ ಫ್ರೆಂಡ್.
ಹ್ಮ್. ನೀವೇನ್ ಮಂಜು, ಏನ್ ಕೆಲಸ ಮಾಡ್ತೀರಿ ನೀವು?
ನಮ್ಮ ಸಲೂನ್ ಐತೆ. ದಯವಿಟ್ಟು ಯಾರಾದರೂ ದುಡ್ಡು ಡ್ರಾ ಮಾಡಿದ್ರೆ ಹುಷಾರಾಗಿ ಇಟ್ಕೊಳ್ರಿ. ನೀವು ಹುಷಾರಾಗಿ ತಗೊಂಡೋಗ್ರಿ ಮನೆಗೆ. ಬೈಕಲ್ಲಿ ಇಡೋದು ಅಲ್ಲಿಡೋದು ಮಾಡಬೇಡ್ರಿ. ಯಾಕಂದರೆ ಅದರಲ್ಲಿ ಸಾಕಷ್ಟು ಶ್ರಮ ಇರುತ್ತೆ. ನೀವು ಕಷ್ಟಪಟ್ಟಿರ್ತೀರ, ನಿಮ್ಮ ದುಡ್ಡು ನೀವು ಹುಷಾರಾಗಿ ಇಟ್ಕೊಳ್ರಿ.
Thanks.